ನಟ ದರ್ಶನ್ ಅವರ ಅಭಿಮಾನಿಗಳು ಮತ್ತು ನಟ pratham ಅವರ ನಡುವೆ ಈಗಾಗಲೇ ಜಿದ್ದಾಜಿದ್ದಿ ಏರ್ಪಟ್ಟಿದೆ. ಒಂದು ರೀತಿಯಾದಂಥ ಕೋಲ್ಡ್ ವಾರ್ ನಡೀತಾ ಇದೆ. ಇದೇ ಮಧ್ಯದಲ್ಲಿ ನಟ ದರ್ಶನ್ ಫ್ಯಾನ್ಸ್ ಹೆಸರಿನಲ್ಲಿ pratham ಅವರಿಗೆ ಬೆದರಿಕೆ ಹಾಕಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ pratham ಮತ್ತು ಅವರ ತೋಟದ ಮಾಲೀಕ ಮಹೇಶ್ಗೆ ನೋಟಿಸ್ ಕೊಡಲಾಗಿದೆ. ಅವರು ಹೋಗಿದ್ದಂತಹ ತೋಟದ ಮಾಲೀಕ ಮಹೇಶ್ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ಇಂದು ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ pratham ಮತ್ತು ತೋಟದ ಮಾಲೀಕ ಮಹೇಶ್ಗೆ. ದರ್ಶನ್ ಬಗ್ಗೆ ಮಾತನಾಡಬೇಡ ಎಂದು ಬೆದರಿಕೆ ಆರೋಪವನ್ನು ಹಾಕಿದ್ದಿತ್ತಂತೆ ಪ್ರಥಮ್ಗೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೇಳೆ ಕಿಡಿಗೇಡಿಗಳಿಂದ ಬೆದರಿಕೆ ಹಾಕಲಾಗಿದೆ ನಟ ಪ್ರಥಮ್ಗೆ. ದರ್ಶನ್ ಅವರ ಫ್ಯಾನ್ಸ್ ಹೆಸರಲ್ಲಿ ಪ್ರಥಮ್ಗೆ ಬೆದರಿಕೆ ಹಾಕಿರುವಂತಹ ಪ್ರಕರಣ. pratham ಮತ್ತು ತೋಟದ ಮಾಲೀಕ ಮಹೇಶ್ಗೆ ನೋಟಿಸ್ ಕೊಡಲಾಗಿದೆ. ದೊಡ್ಡಬಳ್ಳಾಪುರ ಪೊಲೀಸರು ಕೊಟ್ಟಿರುವಂಥದ್ದು. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವೇಳೆ ಕೂಡ ಕಿಡಿಗೇಡಿಗಳಿಂದ ಬೆದರಿಕೆ ಹಾಕುವಂತಹ ಕೆಲಸ ಆಯಿತು. ಯಾಕೋ ಒಂದು ಕಡೆ ನಟ pratham ಮತ್ತು ದರ್ಶನ್ ಫ್ಯಾನ್ಸ್ ನಡುವೆ ಜಿದ್ದಾಜಿದ್ದಿ ದೊಡ್ಡ ಮಟ್ಟದಲ್ಲೇ ಹೋಗ್ತಾ ಇದೆ ಅಂತ ಕಾಣುತ್ತೆ. ದರ್ಶನ್ ಅವರ ಫ್ಯಾನ್ಸ್ ನಿಜವಾದಂಥ ಅಭಿಮಾನಿಗಳು ಅಥವಾ ಅಭಿಮಾನದ ಹೆಸರಲ್ಲಿ ದರ್ಶನ್ ಅವರ ಹೆಸರನ್ನು ಕೆಡಿಸೋಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ಕಿಡಿಗೇಡಿಗಳು ಗೊತ್ತಿಲ್ಲ. ಇನ್ನಷ್ಟೇ ತನಿಖೆಯಿಂದ ಹೊರಬರಬೇಕಾಗಿದೆ. ಆದರೆ ನಟ ಪ್ರಥಮ್ಗೆ ಜೀವ ಬೆದರಿಕೆ, ಜೀವವನ್ನೇ ತೆಗೆಯುವಂತಹ, ಪ್ರಾಣಹಾನಿ ಮಾಡುವಂತಹ ಒಂದು ಬೆದರಿಕೆ ಬಂದಂತಹ ಕಾರಣಕ್ಕೆ ಅವರ ವೈಯಕ್ತಿಕ ಜೀವನಕ್ಕೆ ಧಕ್ಕೆ ಆಗ್ತಾ ಇದೆ. ನಮ್ಮ ಮನೆಯವರು ಭಯ ಪಡ್ತಾ ಇದ್ದಾರೆ. ಹೀಗಾಗಿ ಇದು ಒಂದು ರೀತಿಯಾದಂಥ ಮಾಫಿಯಾ ನಟ ದರ್ಶನ್ ಅವರದ್ದು ಸಿನಿಮಾ ಚಿತ್ರರಂಗದಲ್ಲಿ ಮತ್ತು ಅವರ ಅಭಿಮಾನಿಗಳದ್ದು. ಏನೇ ಮಾಡೋಕ್ಕೆ ಹೋದರೆ ಬೆದರಿಕೆ ಆಗ್ತಾರೆ, ನನಗೆ ಜೀವ ಬೆದರಿಕೆ ಇದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು pratham ಅವರು ಮತ್ತು ಸತ್ಯಾಗ್ರಹಕ್ಕೂ ಕೂಡ ಮುಂದಾಗಿದ್ದಾರೆ. ಪ್ರಕರಣ ಸಂಬಂಧ ಸಾಕ್ಷಿಗಳಿಂದ ಮಾಹಿತಿ ಪಡೆಯಲು ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸರು. ಹಲ್ಲೆಗೆ ಬೆದರಿಕೆ ಹಾಕಿದಂತಹ ಬಗ್ಗೆ ಮಾಹಿತಿ ಪಡಿತಾ ಇರುವಂತಹ ಪೊಲೀಸರು. inspector sadiq pasha ನೇತೃತ್ವದಲ್ಲಿ ನಡೀತಾ ಇದೆ ವಿಚಾರಣೆ. ಮಾಹಿತಿ ನಂತರ ಆರೋಪಿಗಳ ವಿಚಾರಣೆ ನಡೆಸಲಿರುವಂತಹ ಪೊಲೀಸರು. ಪ್ರಥಮ್ಗೆ ಬೆದರಿಕೆ ಹಾಕಿದ್ದಂತಹ ಸಂಬಂಧ ಪೊಲೀಸರು ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸಾಕ್ಷಿಗಳನ್ನ ಕರೆಸಿ ಮತ್ತು ಆರೋಪಿಗಳನ್ನ ಕರೆಸಿ ಪ್ರಕರಣದ ಸಂಬಂಧ ವಿಚಾರಣೆ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾರ್ಯಾರು ಬೆದರಿಕೆ ಹಾಕಿದ್ರು ಅದೆಲ್ಲದರ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ ಪೊಲೀಸರು. ಪ್ರಕರಣ ಸಂಬಂಧ ಸಾಕ್ಷಿಗಳನ್ನು ಕಲೆ ಹಾಕಬೇಕಾಗಿದೆ. ಹೀಗಾಗಿ inspector sadiq pasha ನೇತೃತ್ವದಲ್ಲಿ ನಡೀತಾ ಇರುವಂತಹ ವಿಚಾರಣೆ ಮಾಹಿತಿಯ ನಂತರ ಆರೋಪಿಗಳನ್ನು ಕರೆಸಿ ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಪೊಲೀಸರು. ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ರಾಮು, pratham ಮತ್ತು ದರ್ಶನ್ ಫ್ಯಾನ್ಸ್ ನಡುವೆ ಜಿದ್ದಾಜಿದ್ದಿ ಬಹಳ ತಾರಕಕ್ಕೇರ್ತಾ ಇದೆ. pratham ಅವರು ಇತ್ತೀಚೆಗೆ ಕಂಪ್ಲೇಂಟ್ ಕೂಡ ಕೊಟ್ಟರು, ನಮ್ಮ ವೈಯಕ್ತಿಕ ಜೀವನ ಹಾಳಾಗ್ತಾ ಇದೆ, ಅದಕ್ಕೆ ಧಕ್ಕೆ ಬರ್ತಾ ಇದೆ, ನನಗೆ ಪ್ರಾಣಹಾನಿಯ ಜೀವ ಬೆದರಿಕೆ ಬರ್ತಾ ಇದೆ ಅಂತೆಲ್ಲ. ಇಲ್ಲ ಒಂದು ಕಡೆ ಈಗ ಮತ್ತೆ ದೊಡ್ಡಬಳ್ಳಾಪುರ ಪೊಲೀಸರು ಸಾದಿಕ್ ಪಾಷಾ ಅವರ ನೇತೃತ್ವದಲ್ಲಿ ತನಿಖೆಯನ್ನು ಆರಂಭಿಸಿರುವಂಥದ್ದು, ಚುರುಕುಗೊಳಿಸಿರುವಂಥದ್ದು. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಏನು ಒಂದು ರಾಜ್ಯದಲ್ಲೇ ಸಂಚಲನ ಮೂಡಿಸಿದಂತ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ ದರ್ಶನ್ ವಿಚಾರದಲ್ಲಿ ಈಗಾಗಲೇ ವ್ಯಾಪಕ
ಸಂಪರ್ಕ ಕಡಿತಗೊಂಡಿದೆ. pratham ಅವರ ಈ ಒಂದು ಪ್ರಕರಣಕ್ಕೆ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಬೆದರಿಕೆ ಹಾಕಿರುವಂಥದ್ದು ಏನಾಗಿದೆ, ಯಾರೆಲ್ಲ ಬೆದರಿಕೆ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಜೊತೆಗೆ ತನಿಖೆಯನ್ನು ಚುರುಕುಗೊಳಿಸ್ತಾ ಇದ್ದಾರೆ.